ವಾರಾಹಿಯ ಮೂಲ ಯೋಜನೆ ನೆನಗುದಿಗೆ ಬಿದ್ದ ತರುವಾಯ varahi ಏತ ನೀರಾವರಿ ಯೋಜನೆ ಪ್ರಾರಂಭಿಸಲಾಯಿತು. ಸಾವಿರದ ಒಂಬೈನೂರ ತೊಂಬತ್ತೆರಡರ ಅಕ್ಟೋಬರ್ನಲ್ಲಿ varahi ಏತ ನೀರಾವರಿಯ ಬಗ್ಗೆ ಯೋಚಿಸಿ ತುರ್ತು ಕಾರ್ಯರೂಪಕ್ಕೆ ತರುವ ನಿರ್ಧಾರವನ್ನು ರಾಜ್ಯ ಸರ್ಕಾರ ಕೈಗೊಂಡಿತ್ತು. ಈ ನಿರ್ಧಾರದ ಹಿಂದೆಯೇ ಶರವೇಗದಿಂದ ಕಾಮಗಾರಿಯ ಕೆಲಸ ಯಾರ ಅಡೆತಡೆಯಿಲ್ಲದೆ ಸಾಗತೊಡಗಿತು. ಒಂದು ವೇಳೆ varahi ಏತ ನೀರಾವರಿ ಯೋಜನೆ ಸಂಪೂರ್ಣಗೊಂಡರೆ ಉಡುಪಿ ಜಿಲ್ಲೆಯ ಆರು ಸಾವಿರದ ಏಳುನೂರ ಇಪ್ಪತ್ತೆಂಟು ಎಕರೆ ಭೂಮಿಗೆ ನೀರು ಲಭಿಸುತ್ತದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಈ ಯೋಜನೆಗಾಗಿ ತೆಗೆದಿಟ್ಟ ಆರು ಕೋಟಿ ರೂಪಾಯಿಯನ್ನು ಕಾಮಗಾರಿಗಾಗಿ ಖರ್ಚು ಮಾಡಲಾಯಿತು. ಹಾಲಾಡಿಯ ದಾಸನಕಟ್ಟೆ ಸಮೀಪದ ಭರತ್ಕಲ್ನಲ್ಲಿ ನದಿಯಿಂದ ನೀರನ್ನು ಪಂಪ್ ಮಾಡುವ ಉದ್ದೇಶದಿಂದ ವಿಶಾಲವಾದ ಕೆರೆಯೊಂದನ್ನು ಈ ಹಿಂದೆ ನಿರ್ಮಿಸಲಾಗಿದೆ. ನಾಲ್ಕು ಬೃಹತ್ ಇಂಜಿನನ್ನು ಇಡಲು ಕಟ್ಟಡ ಕಟ್ಟಲಾಯಿತು. ನೀರಿನ ಪೈಪ್ ಜೋಡಿಸುವ ಕಾರ್ಯ ಅಲ್ಲಲ್ಲಿ ಬಿರುಸಿನಿಂದ ಪ್ರಾರಂಭಗೊಂಡಿತ್ತು. ಏಳ್ನೂರು ಅಶ್ವಶಕ್ತಿಯ ನಾಲ್ಕು ಇಂಜಿನನ್ನು ಭರತ್ಕಲ್ನಲ್ಲಿ ಸ್ಥಾಪಿಸಲು ಉದ್ದೇಶಿಸಲಾಯಿತು. varahi ಜಲವಿದ್ಯುತ್ ಯೋಜನೆಯಲ್ಲಿ ಜನರೇಟರ್ ಚೆಲ್ಲಿದ ಸಾವಿರದ ಇನ್ನೂರು ಕ್ಯೂಸೆಕ್ಸ್ ನೀರು ಈ ನದಿಯಲ್ಲಿ ಲಭ್ಯವಾಗಿದ್ದು, ಈ ನೀರಾವರಿ ಯೋಜನೆಗೆ ನೀರಿನ ತಾಪತ್ರಯ ಎಂದೂ ಬಾರದು. ಪ್ರಾರಂಭದಲ್ಲಿ varahi ನೀರಾವರಿ ಯೋಜನೆ ಮೂರು ಕಾಲುವೆಯಾಗಿ ಹರಿಸಲು ನಿರ್ಧರಿಸಲಾಗಿತ್ತು. ಆದರೆ ಸಮಯ, ಸಂದರ್ಭ, ಪ್ರಕೃತಿ ಮತ್ತು ಪರಿಸರಕ್ಕೆ ತಕ್ಕಂತೆ ಯೋಜನೆಯ ನೀಲಿನಕ್ಷೆ ಆಗಾಗ ಬದಲಾಗುತ್ತಿತ್ತು. ಬಲದಂಡೆ ಕಾಲುವೆಯ ನೀರು varahi ಅಣೆಕಟ್ಟು ಪ್ರದೇಶದಿಂದ ಪ್ರಾರಂಭವಾಗಿ ಜಾಂಬೂರು, ಹೊಸಗುಡ್ಡೆ, ಕವರಾಡಿಯ ಮೂಲಕ ಸಾಗುವಂತೆ ನಿರ್ಧರಿಸಲಾಗಿತ್ತು. ಎಡದಂಡೆ ಕಾಲುವೆ ಹಾಲಾಡಿ, ಜನ್ನಾಡಿ, ಬಿದ್ಕಲ್ಕಟ್ಟೆ ಮೂಲಕ ಸಾಗುವಂತೆ ಯೋಚಿಸಲಾಯಿತು. ಅಲ್ಲಲ್ಲಿ ಕಾಲುವೆಯ ಕೆಲಸ ಆರಂಭಗೊಂಡಿತ್ತು. ಪೂರ್ಣಗೊಂಡ ಕಾಲುವೆಯ ಕೆಲವು ಕಡೆಯಲ್ಲಿ ನೀರು ಹರಿಯತೊಡಗಿತು. ಇಷ್ಟಾಗುವಾಗ ಶ್ರೀಕೃಷ್ಣನ ಸಹೋದರಿ ವಾರಾಹಿಗೆ ಮತ್ತೆ ಸಿಟ್ಟು ಬಂತೋ ಏನೋ, ಕಾಮಗಾರಿ ಕೆಲವು ಕಡೆ ಆರಂಭಗೊಂಡರೂ ಕೆಲವು ಕಡೆ ನಿಂತಿತು.
ಭರತ್ಕಲ್ಲಿನ ಕಾಮಗಾರಿಯ ಕೆಲಸ ಅಲ್ಲೇ ಸ್ಥಗಿತಗೊಂಡಿತ್ತು. varahi ಮತ್ತೆ ನಿದ್ರಿಸತೊಡಗಿತು. ಮತ್ತೆ ಕೆಲವು ವರುಷದ ನಂತರ varahi ಯೋಜನೆಗೆ ಮತ್ತೆ ಜೀವ ನೀಡಲಾಗಿತ್ತು. ಅಪೂರ್ಣಗೊಂಡ ಕಾಮಗಾರಿ ಮತ್ತೆ ಪ್ರಾರಂಭವಾಯಿತು. ಈಗ varahi ಯೋಜನೆಗೆ ಸಂಬಂಧಪಟ್ಟಂತೆ ಬಿರುಸಿನಿಂದ ಕಾಮಗಾರಿ ನಡೆಯುತ್ತಿದೆ. ಅಲ್ಲಲ್ಲಿ dam ತಯಾರಾಗಿದೆ. ಪೈಪ್ಲೈನ್ ಕೆಲಸ ಸದ್ದಿಲ್ಲದೆ ಸಾಗುತ್ತಿದೆ. ಬಾಡಿ ಬೆಂಡಾಗಿ ಬರದ ನಾಡಾಗುತ್ತಿದೆಯೋ ಎಂದು ಗ್ರಹಿಸಿದ್ದ ಕೃಷಿಕರು varahi ಯೋಜನೆಯ ಮೂಲಕ ಹರಿದು ಬರುತ್ತಿರುವ ನದಿಯಂತೆ ಕಾಣುತ್ತಿರುವ varahi ನೀರಿನ ವೈಯಾರದ ನಡೆಗೆ ಮನಸೋತಿದ್ದಾರೆ. ಬಿಸಿಲ ಜಲಕ್ಕೆ ಈ ಮೊದಲು ಸೇಡು ಬಿಟ್ಟ ಕೆರೆಯೆಲ್ಲ ಜಲಲ ಜಲಲ ಜಲರಾಶಿಯಾಗಿ ತುಂಬಿಕೊಂಡಿದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರ ನಂತರ ಮಂದಗತಿಯಲ್ಲಿ ಸಾಗಿ ವಾತ ಹಿಡಿಸಿಕೊಂಡ varahi ಏತ ನೀರಾವರಿ ಯೋಜನೆ ಮತ್ತೆ ಸೆಟೆದು ನಿಂತಿದೆ. ಭರತ್ಕಲ್ಲಿನಲ್ಲಿ ಕೆಲಸ ಚುರುಕುಗೊಂಡಿದೆ. ಇಲ್ಲಿಂದ ಪೈಪ್ನ ಮೂಲಕ ನೀರನ್ನು ಉಡುಪಿ ಸಮೀಪದ ಬಜೆಗೆ ಕೊಂಡು ಹೋಗುವ ಕೆಲಸ ಪ್ರಗತಿಯಲ್ಲಿದೆ. ಇಲ್ಲಿಂದ ಉಡುಪಿ ನಗರಕ್ಕೆ ಕುಡಿಯುವ ನೀರು ಒದಗಿಸುವ ಯೋಜನೆ ಇದಾಗಿದೆ. ಮನೆ ಮನೆಗೆ ಗಂಗೆ ಹರಿಸುವ ಜಲೋತ್ಸವ varahi ಯೋಜನೆಯ ಮುಖಾಂತರ ಯಶಸ್ವಿಯಾಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ.